Koo Koo TV.
ವರ್ಷ ಎಂಬ ಹೆಸರಿನ ಊರಿತ್ತು. ಅಲ್ಲಿ ಎಲ್ಲ ಜನ್ರು ತುಂಬಾ ಖುಷಿಯಿಂದ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ರು. ಮಳೆಗಾಲ ಇನ್ನೇನು ಹತ್ರ ಇತ್ತು. ಮತ್ತೆ ಜಮೀನ್ದಾರ್ ಮಗ ಸುಮಿತ್ ಆ ಊರಲ್ಲಿರೋ ಒಂದು ದೊಡ್ಡ ಬೆಟ್ಟನ ಹತ್ತಾ ಇದ್ದ. ಅಚಾನಕ್ಕಾಗಿ ಅವನ್ಗೆ ಒಂದು ಗುಹೆ ಕಾಣಿಸ್ಕೊಳ್ಳುತ್ತೆ.
ಈ ಗುಹೆ ಇಷ್ಟೊಂದು ಎತ್ತರದ ಮೇಲೆ ಹೇಗೆ? ಹೋಗ್ಬಿಟ್ಟು ನೋಡ್ತೀನಿ.
ಅದ್ರಲ್ಲಿ ಒಂದು ಹೊಳೆಯುತ್ತಿರುವ ವಸ್ತುವನ್ನ ಅವನು ನೋಡ್ತಾನೆ. ಅದನ್ನ ನೋಡಿ ಸುಮಿತ್ ಮನ್ಸಲ್ಲೇ ಮಾತಾಡ್ಕೊಳ್ತಾನೆ.
ಈ ಕಲ್ಲು ನೋಡಿದ್ರೆ ತುಂಬಾ ಬೆಲೆ ಬಾಳುತ್ತೆ ಅನ್ಸುತ್ತೆ. ಇದನ್ನ ತಗೊಂಡೋಗಿ ನಾನು ಅಪ್ಪಾಜಿ ಕೊಡ್ತೀನಿ, ಅವರು ಖುಷಿ ಆಗ್ತಾರೆ ಅನ್ಸುತ್ತೆ.
ಸುಮಿತ್ ಆ ಹೊಳೆಯುತ್ತಿರುವ ಕಲ್ಲನ್ನು ತಗೊಂಡು ತನ್ ಮನೆಗ್ ಹೋಗ್ತಾನೆ ಮತ್ತೆ ಅದನ್ನ ತನ್ ತಂದೆಗ್ ಕೊಡ್ತಾನೆ. ಅದೇ ಊರಲ್ಲಿ ರಮೇಶ್ ಎಂಬ ರೈತ ತನ್ನ ಪತ್ನಿಯಾದ ಗೀತಾ ಜೊತೆ ವಾಸಿಸುತ್ತಿದ್ದ. ರಮೇಶ್ ತನ್ ಗದ್ದೆಯಲ್ಲಿ ಕೆಲ್ಸ ಮಾಡ್ತಾ ಇದ್ದ. ಅಷ್ಟ್ರಲ್ಲೇ ಅಲ್ಲಿ ಮಳೆ ಬರುತ್ತೆ. ಆಗ ರಮೇಶ್ ತನ್ ಮನೆಗ್ ವಾಪಸ್ ಹೋಗ್ತಾನೆ. ಈ ವರ್ಷ ಮಳೆ ಬೇಗ ಶುರುವಾಯ್ತಲ್ವಾ? ಏನ್ ವಿಷಯ ಇರ್ಬೋದು?
ನಾನು ಕೂಡ ಅಂದ್ಕೊಂಡೇ ಇರ್ಲಿಲ್ಲ ಇವತ್ತು ಮಳೆ ಬರುತ್ತೆ ಅಂತ. ನನಗೂ ಕೂಡ ಅದೇ ಯೋಚನೆ ಆಗಿದೆ, ಈ ಊರಲ್ಲಿ ಮಳೆ ಯಾವತ್ತೂ ಸರಿಯಾದ ಸಮಯಕ್ಕೆ ಬರ್ತಾನೇ ಇಲ್ಲ ಅಂತ. ಆದ್ರೆ ಬಿಡು, ನಮ್ಗೆ ಪ್ರಕೃತಿನ ಅರ್ಥ ಮಾಡ್ಕೊಳಕ್ ಆಗಲ್ಲ.
ಹೌದು, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ನೀವು ಕೈಕಾಲ್ ಮುಖ ತೊಳ್ಕೊಂಡ್ ಬನ್ನಿ, ನಾನ್ ನಿಮ್ಗೋಸ್ಕರ ಬಿಸಿ ಬಿಸಿ ಬಜ್ಜಿ ಮಾಡ್ಕೊಂಡ್ ಬರ್ತೀನಿ. ಮಳೆ ಶುರುವಾಗಿ ತುಂಬಾನೇ ಹೊತ್ತಾಗಿತ್ತು. ಮಳೆ ನಿಲ್ಲೋ ಹಾಗೆ ಕಾಣಿಸ್ತಾನೆ ಇರ್ಲಿಲ್ಲ. ರೀ, ಈ ಮಳೆ ಯಾಕೋ ನಿಲ್ಲೋ ಹಾಗೆ ಕಾಣಿಸ್ತಿಲ್ವಲ್ಲ?
ಈ ಮಳೆ ನನ್ನ ಫಸಲನ್ನ ಹಾಳು ಮಾಡದೇ ಇದ್ರೆ ಸಾಕು. ಗೊತ್ತಿಲ್ಲ ಈ ಮಳೆ ಯಾವಾಗ ನಿಲ್ಲುತ್ತೆ ಅಂತ.
ನೋಡು ನೋಡುತ್ತಿದ್ದಂತೆ ಒಂದಿನ ಕಳೆದ್ಹೋಯ್ತು, 2 ದಿನ ಕಳೆದ್ಹೋಯ್ತು, 3 ದಿನ ಕಳೆದ್ ಹೋದ್ರೂ ಆ ಮಳೆ ನಿಲ್ಲೋ ಹಾಗೆ ಕಾಣಿಸ್ತಾ ಇರ್ಲಿಲ್ಲ. ಇದ್ರಿಂದ ಊರಿಗೆ ಸಮಸ್ಯೆ ಆಗಿ ಊರಿನ ಮುಖ್ಯಸ್ಥರು ಎಲ್ರನ್ನ ಪಂಚಾಯ್ತಿಗೆ ಕರೆದ್ರು.
ನಿಮ್ಮೂರ್ನವ್ರಿಗೆಲ್ಲ ಗೊತ್ತಿರೋ ಹಾಗೆ ಈ ಮಳೆ ಯಾಕೋ ನಿಲ್ಲೋ ಹಾಗೆ ಕಾಣಿಸ್ತಾನೇ ಇಲ್ಲ. ಇದಕ್ಕೂ ಮುಂಚೆ ಈ ಊರಲ್ಲಿ ಯಾವತ್ತೂ ಕೂಡ ಈ ರೀತಿ ಆಗಿರ್ಲಿಲ್ಲ. ನನಗನ್ಸುತ್ತೆ ಯಾರೋ ಈ ಊರಲ್ಲಿ ಪಾಪ ಮಾಡಿದ್ದಾರೆ ಅಂತ. ಅದಕ್ಕೆ ಆ ಶಿಕ್ಷೆನ ನಾವು ಊರಿನವ್ರು ಅನುಭವಿಸ್ತಾ ಇದ್ದೀವಿ. ನಾನದಕ್ಕೆ ನಿರ್ಧಾರ ಮಾಡಿದ್ದೀನಿ, ನಾವೆಲ್ಲರೂ ಊರಿನ ಸಾಧು ಮನೆಗೆ ಹೋಗ್ಬೇಕು ಅಂತ. ಇಲ್ಲ ಅಂದ್ರೆ ನಾವೆಲ್ಲರೂ ಈ ಮಳೆಯಲ್ಲಿ ಸತ್ತೋಗ್ಬಿಡ್ತೀವಷ್ಟೇ. ಹಾ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ಇಲ್ಲ ಅಂದ್ರೆ ನಾವೆಲ್ಲ ಈ ಮಳೆಯಲ್ಲಿ ಸತ್ತೋಗ್ಬಿಡ್ತೀವಿ, ನಮ್ಗೆಲ್ರಿಗೂ ತುಂಬಾ ತೊಂದರೆ ಆಗುತ್ತೆ.
ಊರಿನ ಎಲ್ಲಾ ಜನರು ಸೇರ್ಕೊಂಡು ಸಾಧು ಮನೆಗೆ ಹೋಗ್ತಾರೆ. ಅಲ್ಲ್ ಬಂದು ಅವ್ರಿಗೆ ಕೇಳ್ತಾರೆ, ಈ ಮಳೆ ಯಾಕ್ ನಿಲ್ತಾ ಇಲ್ಲ ಅಂತ.
ಈ ಮಳೆ ಅಂತೂ ಪ್ರತಿ ವರ್ಷ ಕೂಡ ಸರಿಯಾಗೇ ಬರ್ತಾ ಇರುತ್ತೆ. ಯಾಕಂದ್ರೆ ಒಂದು ಅಮೂಲ್ಯವಾದ ಕಲ್ಲು ಪ್ರತಿ ಬಾರಿಯೂ ಆ ಗುಹೆ ಒಳಗಡೆ ಇರ್ತಾ ಇತ್ತು. ಅದು ಮಳೆಯನ್ನ ಸರಿಕಾಲಕ್ಕೆ ಬರೋ ಹಾಗೆ ಮಾಡ್ತಾ ಇತ್ತು.
ಆದ್ರೆ ಈ ಮಳೆ ಈಗ ನಿಲ್ಲೋ ಹಾಗೆ ಕಾಣಿಸ್ತಾನೆ ಇಲ್ಲ ಸಾಧುಗಳೇ. ಈಗ ನೀವೇ ಹೇಳಿ ನಾವೇನ್ ಮಾಡ್ಬೇಕು ಅಂತ. ಹೇಗಾದ್ರೂ ಮಾಡಿ ಮಳೆ ನಿಲ್ಲಿಸ್ಬೇಕು. ವಿಷಯ ಸೀದಾ ಇದೆ ಮುಖ್ಯಸ್ಥ. ಯಾರು ಆ ಅಮೂಲ್ಯವಾದ ಕಲ್ಲನ್ನ ಕದ್ದಿದಾರೋ ಅವ್ರನ್ನ ಮೊದ್ಲು ಹುಡ್ಕಿ ಅದನ್ನ ಅದ್ರ ಜಾಗದಲ್ಲಿ ಇಟ್ಬಿಡಿ. ಆಗ ಈ ಮಳೆ ನಿಂತೋಗುತ್ತೆ. ಆದ್ರೆ ನಮ್ಗೆ ಹೇಗ್ ಗೊತ್ತಾಗುತ್ತೆ ಆ ಕಲ್ಲನ್ನ ಕಳ್ತನ ಮಾಡಿರೋದು ಯಾರು ಅಂತ? ಮಗ್ನೆ, ಅದನ್ನ ನೀವು ಊರ್ನವರೇ ಸೇರಿ ಹುಡುಕ್ಬೇಕಾಗತ್ತೆ. ಇದ್ರಲ್ಲಿ ನಾನ್ ನಿಮ್ಗೆ ಯಾವುದೇ ಸಹಾಯ ಮಾಡಕ್ಕಾಗಲ್ಲ.
ಇದನ್ನ ಕೇಳಿಸ್ಕೊಂಡು ಎಲ್ಲ ಜನ್ರು ಮನೆಗೆ ವಾಪಸ್ ಹೋಗ್ತಾರೆ. ಮುಖ್ಯಸ್ಥ ಮತ್ತೆ ಪಂಚಾಯ್ತಿಗೆ ಎಲ್ರನ್ನೂ ಕರೀತಾನೆ.
ಯಾರೇ ಈ ಅಮೂಲ್ಯವಾದ ಕಲ್ಲನ್ನ ಕಳ್ತನ ಮಾಡಿದ್ರು ಅದನ್ನ ವಾಪಸ್ ಕೊಟ್ಬಿಡಿ. ಇಲ್ಲ ಅಂದ್ರೆ ಈ ಮಳೆ ಯಾವತ್ತೂ ಕೂಡ ನಿಲ್ಲಲ್ಲ, ಮತ್ತೆ ಇದೇ ರೀತಿ ಮುಂದುವರಿತಾನೆ ಇರುತ್ತೆ. ಹೋಗಿ ಊರಲ್ಲಿರೋ ಪ್ರತಿ ಮನೆಗೂ ಹೋಗಿ ಹುಡುಕಿ ಯಾರ ಅಮೂಲ್ಯವಾದ ಕಲ್ಲನ್ನ ಕಳ್ತನ ಮಾಡಿದಾರೆ ಅಂತ.
ಊರಿನ ಜನ್ರು ಪ್ರತಿಯೊಂದು ಮನೆಗ್ ಹೋಗಿ ಕೇಳ್ತಾ ಇರ್ತಾರೆ, ಈ ಕಲ್ಲನ್ನ ಯಾರಾದ್ರೂ ಕಳ್ತನ ಮಾಡಿದ್ರಾ ಅಂತ. ಹೋಗ್ತಾ ಹೋಗ್ತಾ ರಮೇಶ್ ಜಮೀನ್ದಾರ್ ಮನೆಗೆ ಹೋಗ್ತಾನೆ.
ಜಮೀನ್ದಾರ್ ಸಾಹೇಬ್ರೆ, ನಮಸ್ಕಾರ.
ಹಾ ನಮಸ್ಕಾರ. ಬಾ ಮಗನೇ ಬಾ. ಹೇಳೋ, ಏನ್ ಬಂದಿದ್ದು? ನಾನ್ ಕೇಳ್ಪಟ್ಟೆ ಇಡೀ ಊರ್ನವರು ಊರಲ್ಲಿರೋ ಪ್ರತಿ ಮನೆಗೂ ಹೋಗಿ ಏನೋ ಹುಡುಕ್ತಾ ಇದ್ದೀರಂತೆ.
ಹಾ ಜಮೀನ್ದಾರ್ ಸಾಹೇಬ್ರೆ, ನೀವು ಮುಖ್ಯಸ್ಥರ ಪಂಚಾಯತಿಗೆ ಬರ್ಲೇ ಇಲ್ಲ. ಅದಕ್ಕೆ ನಾನೇ ಅನ್ಕೊಂಡೆ ನಿಮ್ ಮನೆಗೆ ಬಂದು ವಿಷಯ ತಿಳಿಸೋಣ ಅಂತ. ಯಾರೋ ಬೆಟ್ಟದಲ್ಲಿರೋ ಅಮೂಲ್ಯವಾದ ಕಲ್ಲನ್ನ ಕಳ್ತನ ಮಾಡಿದಾರಂತೆ. ಅದೇ ಕಾರಣದಿಂದ ಊರಲ್ಲಿ ಮಳೆ ನಿಲ್ತಾನೇ ಇಲ್ಲ. ಆ ಕಲ್ಲು ಮಳೆ ಸರಿಕಾಲಕ್ಕೆ ಬರೋ ಹಾಗೆ ಮಾಡ್ತಾ ಇತ್ತು. ಮತ್ತೆ ಅದು ತುಂಬಾ ಅಮೂಲ್ಯವಾದ ಕಲ್ಲು. ನೀನೇನ್ ಹೇಳ್ಬೇಕು ಅಂತಿದ್ಯಾ? ಆ ಕಲ್ಲು ನಮ್ಮಪ್ಪ ಕಳ್ತನ ಮಾಡಿದಾರೆ ಅಂತನಾ? ಇಲ್ಲ ಇಲ್ಲ ಸುಮಿತ್, ನಾನ್ ಹೇಳ್ತಾ ಇದ್ದೆ ಅಷ್ಟೇ. ನಾವ್ ಎಲ್ಲರ ಮನೆಗೂ ಹೋಗಿ ವಿಚಾರಣೆ ಮಾಡ್ತಾ ಇದೀವಿ. ನೀವು ಮರ್ತು ಏನಾದ್ರೂ ಆ ಕಲ್ಲನ್ನ ಮನೆಗೆ ತಗೊಂಡ್ ಬಂದಿಲ್ಲ ತಾನೇ?
ಇಲ್ಲ ಇಲ್ಲ, ನಮ್ಮ ಹತ್ರ ಆ ರೀತಿ ಯಾವುದೇ ಕಲ್ಲು ಇಲ್ಲ. ನೀನ್ ಹೊರಡ್ಬೋದೀಗ.
ಇದನ್ನ ಕೇಳಿಸ್ಕೊಂಡು ರಮೇಶ್ ತನ್ ಮನೆಗೆ ವಾಪಸ್ ಹೋಗ್ತಾನೆ. ಮನೆಯಲ್ಲಿ ಅವನ್ ಹೆಂಡ್ತಿ ಗೀತಾ ಅವನಿಗೆ ಕೇಳ್ತಾಳೆ, ರೀ, ಏನಾದ್ರೂ ಗೊತ್ತಾಯ್ತಾ ಆ ಕಲ್ಲನ್ನ ಯಾರ್ ಕದ್ರು ಅಂತ?
ನನಗೆ ಗೊತ್ತೇ ಆಗ್ಲಿಲ್ಲ. ಆದ್ರೂ ನನಗೆ ಯಾಕೋ ಅನ್ನಿಸ್ತಾ ಇದೆ ಆ ಕಲ್ಲು ಜಮೀನ್ದಾರ್ ಹತ್ರ ಇದೆ ಅಂತ. ಯಾಕಂದ್ರೆ ನಾನು ಅವ್ರನ್ನ ಕೇಳಿದಾಗ ಅವ್ರ ಮಗ ಸುಮಿತ್ ತುಂಬಾ ಕೋಪದಿಂದ ಉತ್ತರಿಸ್ಬಿಟ್ಟ. ಆದ್ರೆ ನನ್ನ ಹತ್ರ ಯಾವುದೇ ಸಾಕ್ಷಿ ಇರ್ಲಿಲ್ವಲ್ಲ, ಅದಕ್ಕೆ ನಾನೇನು ಮಾತಾಡಕ್ ಆಗ್ಲಿಲ್ಲ.
ಮಾರನೇ ದಿನ ಮುಖ್ಯಸ್ಥ ಮತ್ತೆ ಎಲ್ರೂನು ಪಂಚಾಯ್ತಿಗೆ ಕರೀತಾನೆ. ಮತ್ತೆ ಅವ್ರೆಲ್ರಿಗೂ ಹೇಳ್ತಾನೆ,
ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಗೆ ಇದುವರೆಗೂ ಆ ಕಲ್ಲು ಸಿಕ್ಕೇ ಇಲ್ಲ. ಅದಕ್ಕೆ ನಾವೇ ಆ ಬೆಟ್ಟಕ್ಕೆ ಹೋಗಿ ಆ ಕಲ್ಲನ್ನ ಹುಡ್ಕೋಣ. ಅಪ್ಪಿ ತಪ್ಪಿ ಅದ್ರ ಜಾಗದಿಂದ ಅಲ್ಲಾಡಿ ಸೈಡ್ಗೆ ಹೋಗಿದ್ರೆ ಆಗಿದ್ರೆ ಹೇಳಿ, ಯಾರು ಹೋಗ್ತೀರಾ ಬೆಟ್ಟಕ್ಕೆ? ನಾನ್ ಹೋಗ್ತೀನಿ.
ಆದ್ರೆ ಇಷ್ಟೊಂದ್ ಮಳೆಯಲ್ಲಿ ಅಲ್ಲಿ ತುಂಬಾ ಸಮಸ್ಯೆ ಆಗ್ಬೋದಲ್ವಾ?
ಆ ರಮೇಶ್, ಮಾತು ಸ್ವಲ್ಪ ಕೇಳು. ಅಲ್ಲಿ ನಿನಗೆ ತುಂಬಾ ತೊಂದರೆ ಆಗ್ಬೋದು. ನಾನು ಹೋಗ್ತೀನಿ. ಈ ಮಳೆಯ ಕಾರಣದಿಂದಾಗಿ ನನ್ನ ಹೊಲ ಮತ್ತೆ ಇಡೀ ಊರ್ನವ್ರಿಗೆ ಸಮಸ್ಯೆ ಆಗ್ತಾ ಇದೆ. ಹೇಗಾದ್ರೂ ಮಾಡಿ ನಾನು ಈ ಮಳೆನ ನಿಲ್ಲಿಸಲೇಬೇಕು. ಇಲ್ಲಾಂದ್ರೆ ನಮ್ಮೆಲ್ಲರ ಜೀವನ ಹಾಳಾಗೋಗ್ಬಿಡುತ್ತೆ.
ರಮೇಶ್ ಅಲ್ಲಿ ಬೆಟ್ಟಗಳ ಮೇಲೆ ಹೋಗ್ತಾ ಇರ್ತಾನೆ. ಅವನು ಹಾಗೆ ಮುಂದೆ ಹೋದಾಗ ಅಲ್ಲಿ ಅವನಿಗೆ ಒಂದು ಗುಹೆ ಕಾಣಿಸ್ಕೊಳ್ಳುತ್ತೆ. ಆ ಗುಹೆ ಒಳಗಡೆ ಅವನು ಹೋಗಿ ನೋಡ್ದಾಗ ಅವನಿಗೆ ಅಲ್ಲಿ ಒಂದು ವಿಶೇಷವಾದ ಪುಸ್ತಕ ಕಾಣಿಸ್ಕೊಳ್ಳುತ್ತೆ.
ಇದಂತೂ ವಿಶೇಷವಾದ ಬುಕ್ ಅನ್ಸುತ್ತಲ್ಲ, ತುಂಬಾ ಹೊಳಿತಾ ಇದೆ. ಓದ್ಬಿಟ್ಟು ನೋಡ್ತೀನಿ.
ಆ ಬುಕ್ಕಲ್ಲಿ ಹೀಗೆ ಬರ್ದಿರುತ್ತೆ, ಯಾವತ್ತಾದ್ರೂ ಆ ಕಲ್ಲು ಏನಾದ್ರೂ ಕಳೆದು ಹೋದ್ರೆ ಅದೇ ತರಹದ ಇನ್ನೊಂದು ಕಲ್ಲು ಪಕ್ಕದ ಊರು ಶಿಂಪುರದಲ್ಲಿ ನಿಮ್ಗೆ ಸಿಗುತ್ತೆ. ಅದನ್ನ ಅಲ್ಲಿಂದ ತಂದು ಅದನ್ನ ಇದರ ಜಾಗದಲ್ಲೇ ಇಟ್ಟುಬಿಡಿ. ಹೀಗ್ ಮಾಡೋದ್ರಿಂದ ಮಳೆ ತನ್ನಿಂತಾನೇ ನಿಂತ್ ಹೋಗುತ್ತೆ. ರಮೇಶ್ ತನ್ ಜೊತೆಗೆ ಆ ಬುಕ್ಕನ್ನ ತಗೊಂಡು ಊರಿಗೆ ವಾಪಸ್ ಹೋಗ್ತಾನೆ. ಮತ್ತೆ ಮುಖ್ಯಸ್ಥರು ಪಂಚಾಯ್ತಿಗೆ ಎಲ್ಲ ಜನರನ್ನ ಕರೀತಾನೆ. ಅಲ್ಲಿ ಜಮೀನ್ದಾರ್ ಮತ್ತೆ ಜಮೀನ್ದಾರ್ ಮಗ ಸುಮಿತ್ ಕೂಡ ಬಂದಿರ್ತಾರೆ.
ಈ ಪುಸ್ತಕದ ಪ್ರಕಾರ ನನಗೆ ಶಿಂಪುರ ಬೆಟ್ಟಕ್ಕೆ ಹೋಗ್ಬೇಕಾಗತ್ತೆ, ಮತ್ತೆ ಅಲ್ಲಿಟ್ಟಿರೋ ಕಲ್ಲನ್ನ ನನ್ ಜೊತೆ ತರ್ಬೇಕಾಗತ್ತೆ, ಮತ್ತೆ ನಮ್ಮ ಬೆಟ್ಟದ ಮೇಲೆ ಇಡಬೇಕು. ಒಂದ್ ವೇಳೆ ಹಾಗಿದ್ರೆ ನೀನ್ ಹೋಗು, ಆ ಕಲ್ಲನ್ನ ತಗೊಂಡ್ ಬಾ. ಆಗ್ಲಿ ಮುಖ್ಯಸ್ಥರೇ.
ರಮೇಶ್ ಶಿಂಪುರ ಊರಿಗೆ ಹೋಗ್ತಾನೆ. ಜಮೀನ್ದಾರ್ ಮತ್ತೆ ಸುಮಿತ್ ತಮ್ಮ ಮನೆಗೆ ಹೋಗಿ ಆ ವಿಷಯದ ಬಗ್ಗೆ ಮಾತಾಡ್ತಾ ಇರ್ತಾರೆ.
ಅಪ್ಪಾಜಿ, ಅವನ್ ಅಲ್ಲಿಗೆ ಹೋಗಿ ಕಲ್ ತರೋದಕ್ಕೂ ಮುಂಚೆ ನಾನ್ ಹೋಗಿ ಆ ಕಲ್ಲನ್ನ ಕಳ್ತನ ಮಾಡ್ಬಿಡ್ತೀನಿ. ಬೇಡ ಮಗ್ನೆ, ಅವನಿಗೆ ಆ ಕಲ್ಲನ್ನ ಈ ಊರಿಗೆ ತರೋದಕ್ ಬಿಟ್ಬಿಡು. ಯಾವಾಗ ಅವನು ಆ ಕಲ್ಲನ್ನ ತಗೊಂಡು ಅವ್ರ ಮನೆಗೆ ಬಂದ್ಬಿಡ್ತಾನೋ ಆಮೇಲೆ ನಾವು ಅದನ್ನ ಕಳ್ತನ ಮಾಡೋಣ. ಅರ್ಥ ಆಯ್ತು ಅಪ್ಪಾಜಿ. ಒಂದ್ ಕಡೆಯಿಂದ ನೋಡಿದ್ರೆ ಅವನು ಕಷ್ಟ ಪಡ್ತಾ ಇದ್ದಾನೆ, ಅದರಿಂದ ಲಾಭ ನಮ್ಗೆ. <laughs> ಈ ರಮೇಶು ಮತ್ತೆ ಮುಖ್ಯಸ್ಥ ತುಂಬಾ ಎಗರಾಡ್ತಾ ಇದ್ದಾರೆ. ಅವ್ರ ಪ್ಲಾನ್ ಎಲ್ಲ ಹಾಳಾಗ್ಬಿಡುತ್ತೆ. ಒಂದ್ ವೇಳೆ ಮಳೆ ಇನ್ನೂ ಸ್ವಲ್ಪ ದಿನ ಹೀಗೆ ಬರ್ತಾ ಇದ್ರೆ ಊರ್ನವ್ರಿಗೆ ತಿನ್ನೋದಕ್ಕೆ ಏನು ಕೂಡ ಉಳಿಯಲ್ಲ. ಆಗ ನಾವು ಅವ್ರಿಗೆ ನಾವು ಬೆಳೆದಿರೋ ಅಕ್ಕಿನ ಮಾರೋಣ. ಅವ್ರಿಗೆ ಕೆಲ್ಸ ಇಲ್ದೇ ಇದ್ದಾಗ ನಾವು ಅವ್ರನ್ನ ಕರ್ಸಿ ಕಡಿಮೆ ದುಡ್ಡಿಗೆ ಕೆಲ್ಸ ಕೂಡ ಮಾಡಿಸ್ಕೊಳ್ಳೋಣ. ಆದ್ರೆ ಈ ರಮೇಶು ನಮ್ಮ ದಾರಿಗೆ ಅಡ್ಡ ಆಗಿದ್ದಾನೆ. ಚಿಂತೆ ಮಾಡ್ಬೇಡಿ ಅಪ್ಪಾಜಿ, ನಾನು ಯಾವ ರೀತಿ ಆ ಕಲ್ಲನ್ನ ಕಳ್ತನ ಮಾಡಿದ್ದೀನೋ ಅದೇ ರೀತಿ ನಾವು ಈ ಕಲ್ಲನ್ನ ಕೂಡ ಕಳ್ತನ ಮಾಡೋಣ.
ರಮೇಶ್ ಶಿಂಪುರ್ ಬೆಟ್ಟದಿಂದ ಆ ಕಲ್ಲನ್ನ ತಗೊಂಡ್ ಬರ್ತಾನೆ ಮತ್ತೆ ವಾಪಸ್ ತನ್ನ ಊರಿಗೆ ಹೋಗ್ತಾನೆ. ಮತ್ತೆ ಊರಿನ ಮುಖ್ಯಸ್ಥ ಜನರನ್ನ ಭೇಟಿ ಆಗ್ತಾನೆ.
ಮುಖ್ಯಸ್ಥರೇ, ನಾನು ಈ ಕಲ್ಲನ್ನ ತಂದ್ಬಿಟ್ಟೆ. ಈಗ ಆದಷ್ಟು ಬೇಗ ನಮ್ಮ ಊರಲ್ಲಿ ಸುರಿತಾರೋ ಮಳೆ ನಿಂತೋಗುತ್ತೆ.
ನೀನಂತೂ ಅದ್ಭುತ ಮಾಡ್ಬಿಟ್ಟೆ ರಮೇಶ್. ನೀನ್ ಇರ್ಲಿಲ್ಲ ಅಂದಿದ್ರೆ ನಮ್ ಗತಿ ಏನಾಗ್ತಿತ್ತೋ ಏನೋ. ನಮ್ಗೆ ಊಟ ತಿಂಡಿಗೂ ಕೂಡ ತುಂಬಾ ಕಷ್ಟ ಆಗ್ತಾ ಇತ್ತು.
ಅಯ್ಯೋ, ನೀವಂತೂ ನಿಜವಾಗ್ಲೂ ಈ ಊರಿಗೆ ಹೀರೋ ಆಗ್ಬಿಟ್ರಿ.
ತುಂಬಾ ಒಳ್ಳೆ ಕೆಲ್ಸ ರಮೇಶ್. ಧನ್ಯವಾದಗಳು ಮುಖ್ಯಸ್ಥರೇ. ನಾನ್ ನಾಳೆನೇ ಹೋಗಿ ಈ ಕಲ್ಲನ್ನ ಆ ಬೆಟ್ಟದ ಮೇಲೆ ಇಟ್ಬಿಟ್ಟು ಬರ್ತೀನಿ. ಇವತ್ತು ತುಂಬಾ ಸುಸ್ತಾಗಿದೆ. ಸರಿ ರಮೇಶ್, ನಿಂಗೆ ಹೇಗನ್ಸುತ್ತೋ ಹಾಗೆ ಮಾಡು.
ರಮೇಶ್ ಆ ಕಲ್ಲನ್ನ ತಗೊಂಡು ತನ್ ಮನೆಗೆ ವಾಪಸ್ ಹೋಗ್ತಾನೆ. ಜಮೀನ್ದಾರ್ ಮತ್ತೆ ಸುಮಿತ್ ಆ ಕಲ್ಲನ್ನ ಕಳ್ತನ ಮಾಡಕ್ಕೆ ರಮೇಶ್ ಮನೆಗೆ ಹೋಗ್ತಾರೆ.
ಇಲ್ ನೋಡು ಈ ಊರಿನ ನಾಯಕ. ನಾಳೆ ನೋಡೋಣ ಇವನು ಊರ್ನವ್ರಿಗೆಲ್ಲ ಹೇಗ್ ಮುಖ ತೋರಿಸ್ತಾನೆ ಅಂತ.
ಸರಿ ಅಪ್ಪಾಜಿ, ಆದಷ್ಟು ಬೇಗ ಆ ಕಲ್ಲನ್ನ ಕಳ್ತನ ಮಾಡಿ. ನಾವು ಆದಷ್ಟು ಬೇಗ ಇಲ್ಲಿಂದ ಹೊರಟ್ಬಿಡೋಣ.
ಜಮೀನ್ದಾರ್ ಆ ಕಲ್ಲನ್ನ ತಗೊಂಡ್ಬಿಡ್ತಾನೆ. ತಗೊಂಡು ಅವರಿಬ್ರು ಮನೆಯಿಂದ ಆಚೆ ಹೋಗ್ತಾರೆ. ಅವರಿಬ್ರು ಮನೆಯಿಂದ ಆಚೆ ಬರೋ ಹೊತ್ತಿಗೆ ಅಲ್ಲಿ ಆ ಊರಿನ ಜನರು ಮತ್ತೆ ಮುಖ್ಯಸ್ಥರು ಹೊರಗಡೆ ನಿಂತ್ಕೊಂಡು ಅವ್ರಿಗೋಸ್ಕರ ಕಾಯ್ತಾ ಇರ್ತಾರೆ.
ಬನ್ನಿ ಬನ್ನಿ ಜಮೀನ್ದಾರ್ರೆ, ಏನ್ ಇಲ್ಲಿಗೆ ಬಂದಿರೋದು? ನೀವೇನೋ ಹುಡುಕ್ತಾ ಇದ್ದೀರಾ ಅನ್ಸುತ್ತೆ.
ರಮೇಶ್ ಒಳಗಡೆಯಿಂದ ಆ ಕಲ್ಲನ್ನ ತಗೊಂಡ್ ಬರ್ತಾನೆ.
ಜಮೀನ್ದಾರ್ರೆ, ನೀವು ಈ ಅಮೂಲ್ಯವಾದ ಕಲ್ಲನ್ನು ತಗೊಳ್ಳೋದು ಮರ್ತ್ಬಿಟ್ರಿ ಅನ್ಸುತ್ತೆ. ನೀವು ಮತ್ತೆ ನಿಮ್ಮ ಮಗ ಕಳ್ತನ ಮಾಡಿರೋ ಕಲ್ಲು ಅದು ನಕಲಿ. ಅಸಲಿ ಕಲ್ಲು ಇಲ್ಲಿದೆ.
ನಮ್ಗಿದು ಕೂಡ ಗೊತ್ತು, ಇದಕ್ಕಿಂತ ಮುಂಚೆ ಆ ಹೊಳೆಯುವ ಕಲ್ಲನ್ನ ನೀವೇ ಕದ್ದಿದ್ದು ಅಂತ. ನನ್ ಗಂಡ ನನಗ್ ಹೇಳಿದ್ರು ಆ ಕಲ್ಲನ್ನ ಬಹುಶಃ ನೀವೇ ಕದ್ದಿರ್ಬೋದು ಅಂತ. ಆಮೇಲೆ ನಾನ್ ನಿಮ್ ಮನೇಲ್ ಕೆಲ್ಸ ಮಾಡೋ ಮೇಘಾನ ಭೇಟಿ ಮಾಡ್ದೆ. ಅವಳು ನನಗ್ ಹೇಳಿದ್ಲು ನಿಮ್ ಹತ್ರ ಒಂದ್ ಹೊಳೆಯೋ ಕಲ್ಲು ಇದೆ ಅಂತ. ಆದ್ರೆ ನೀವು ಮತ್ತೆ ನಿಮ್ ಮಗ ಸೇರಿ ರಾತ್ರಿ ಎಲ್ಲೋ ಹೋಗೋ ತಯಾರಿ ಮಾಡ್ತಾ ಇದ್ರಿ.
ಆದ್ರಿಂದ ನನಗೆ ಗೊತ್ತಾಯ್ತು ಕಲ್ಲನ್ನ ಕಳ್ತನ ಮಾಡೋಕೆ ನೀವು ಬಂದೇ ಬರ್ತೀರಾ ಅಂತ. ನಾನು ಈ ವಿಷಯನ ಮುಖ್ಯಸ್ಥರಿಗೆ ಮತ್ತೆ ಇಡೀ ಊರ್ನವ್ರಿಗೆ ಆಗ್ಲೇ ತಿಳಿಸ್ಬಿಟ್ಟಿದ್ದೆ. ನನ್ನ ಕ್ಷಮಿಸ್ಬಿಡು, ನನ್ನ ಕ್ಷಮಿಸ್ಬಿಡು ರಮೇಶ್. ನಮ್ಮಿಂದ ತುಂಬಾ ದೊಡ್ಡ ತಪ್ಪಾಗ್ಬಿಟ್ಟಿದೆ. ನಾನೇ ಆ ಕಲ್ಲನ್ನ ಕಳ್ತನ ಮಾಡಿದ್ದು. ನಾವು ದುರಾಸೆಯಿಂದ ಎಷ್ಟು ಮುಳುಗೋಗಿದ್ವಿ ಅಂದ್ರೆ ನಾವು ಊರ್ನವ್ರ ಬಗ್ಗೆ ಚಿಂತೆ ಮಾಡ್ಲೇ ಇಲ್ಲ.
ಊರಿನ ಜನರು ಜಮೀನ್ದಾರ್ ಮತ್ತೆ ಸುಮಿತನ್ನ ಕ್ಷಮಿಸ್ಬಿಡ್ತಾರೆ. ರಮೇಶ್ ಅದನ್ನ ತಗೊಂಡ್ ಹೋಗಿ ಆ ಕಲ್ಲನ್ನ ಅದೇ ಜಾಗದಲ್ಲಿ ಇಟ್ಬಿಡ್ತಾನೆ. ಮತ್ತೆ ಊರಲ್ಲಿ ಬರ್ತಿರೋ ಮಳೆ ತನ್ನಿಂತಾನೆ ನಿಂತ್ ಹೋಗುತ್ತೆ. ಮತ್ತೆ ನಿಧಾನವಾಗಿ ಗದ್ದೆಯಲ್ಲಿ ಬೆಳೆಗಳು ಚೆನ್ನಾಗಿ ಬೆಳೆಯುತ್ವೆ.
Koo Koo TV.